ಎಲ್ಲರಿಗೂ ನಮಸ್ಕಾರ. ಈ ಭಾರತೀಯ ನ್ಯಾಯ ಸಂಹಿತೆ ವಿಷಯದ ಮೇಲೆ ಇವತ್ತು ನಾನು ಈ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲನೆಯದಾಗಿ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಈ BNSನ ಸಮಸ್ಯೆಗಳನ್ನು, ಅಂದರೆ ಪ್ರಾಬ್ಲಮ್ಗಳನ್ನು ಚರ್ಚೆ ಮಾಡೋದಕ್ಕೋಸ್ಕರ ನಾನು ಒಂದು ವಿಡಿಯೋವನ್ನು ತಯಾರು ಮಾಡಬೇಕಿತ್ತು. ಆದರೆ ಈ ಒಂದು BNS ಮೇಲಿನ ಸಮಸ್ಯೆಗಳನ್ನು ನಾವು ಚರ್ಚೆ ಮಾಡುವುದಕ್ಕಿಂತ ಮೊದಲು ಇದಕ್ಕೆ ಸಂಬಂಧಪಟ್ಟಂತಹ ಈ ಭಾರತೀಯ ನ್ಯಾಯ ಸಂಹಿತೆಯ ಒಂದು ಹಿನ್ನೆಲೆಯಲ್ಲಿ ನಾವು ಈ ಏನು ದಂಡನೀಯ ಅಪರಾಧಗಳು ಅಂತ ಹೇಳ್ತೀವಿ, ಈ ಅಪರಾಧಗಳ ವಿಷಯದಲ್ಲಿ ಚರ್ಚೆಯನ್ನು ಮಾಡುವುದು ಒಳ್ಳೆಯದು ಅಂತಕ್ಕಂಥದ್ದನ್ನು ಯೋಚಿಸಿ ಮೊದಲನೆಯದಾಗಿ ನಾನು ಈ ಒಂದು ಏನು ಮುನ್ನುಡಿಯನ್ನು ಅಥವಾ ಇಂಟ್ರಡಕ್ಷನನ್ನು ನಿಮಗೆ ತರ್ತಾ ಇದ್ದೀನಿ. BNSಗೆ ಸಂಬಂಧಪಟ್ಟಂತಹ ಇಂಟ್ರಡಕ್ಷನನ್ನು ನಾನು ನಿಮಗೆ ಇವತ್ತು ಮಾಡಲಿಕ್ಕೆ ಇಚ್ಛಿಸ್ತೀನಿ. ಈ ಒಂದು ವಿಷಯವನ್ನು ನಾವು ನೋಡಿದಾಗ ನಾವು ಏನು ಅಂದ್ಕೊಳ್ತೀವಿ ಅಂತಂದರೆ, ಈ ಅಪಕೃತ್ಯಗಳು ಅಥವಾ ತಪ್ಪುಗಳು ಅಂತಕ್ಕಂಥದ್ದು ಏನಿದೆ ಅದನ್ನು ನಾವು ಮೊದಲು ವಿಮರ್ಶೆ ಮಾಡೋದು ಒಳ್ಳೆಯದು ಅಂಥೇಳಿ ಅಂದ್ಕೊಳ್ತೀನಿ. ನಾವು ಈ ಮೊದಲೇ ಅಪಕೃತ್ಯದ ಮೇಲೆ ನಾನು ಇಂಟ್ರಡಕ್ಷನ್ ಪಾಠವನ್ನು ಮಾಡಿದ್ದೀನಿ. ಅದರಲ್ಲಿಯೂ ಕೂಡ ನಾನು ನಿಮಗೆ ಅಪಕೃತ್ಯ ಮತ್ತು ಕರಾರಿನ ತಪ್ಪುಗಳ ವ್ಯತ್ಯಾಸಗಳನ್ನು ನಾನು ನಿಮ್ಗೆ ಹೇಳಿದ್ದೀನಿ. See, I have discussed about torts. I have discussed about torts and also I have discussed about breach of contract. Breach of contract. And today we are discussing about crime. Crime. Then we must know that these torts sometimes they are crimes also. What exactly meant by tort is the wrongs, the civil wrongs ಅಂತ ಹೇಳ್ತೀವಿ ನಾವು, CIVIL, civil wrongs.
Civil wrongs. There are wrongs, there are wrongs, ತಪ್ಪುಗಳು. ಈ ತಪ್ಪುಗಳಲ್ಲಿ ಕೆಲವು ಇದಿರ್ತದೆ, ಇನ್ನು ಕೆಲವು ಇದಿರ್ತದೆ ಅಂತಕ್ಕಂಥದ್ದನ್ನು ನೋಡಬೇಕು. ಈ ತಪ್ಪುಗಳಲ್ಲಿ ಕೆಲವು ಅಪಕೃತ್ಯಗಳಾಗಿರ್ತವೆ, ಅಪಕೃತ್ಯಗಳು, ಕೆಲವು ಅಪರಾಧಗಳಾಗಿರ್ತವೆ, ಅಪರಾಧಗಳು. ಇವೆರಡನ್ನು ಬಿಟ್ಟರೆ ಬರೋದು ಈ ಕರಾರಿನ ಉಲ್ಲಂಘನೆ, ಕರಾರಿನ ಉಲ್ಲಂಘನೆ, ಕರಾರಿನ ಉಲ್ಲಂಘನೆ. ಕರಾರು ನೋಡಿ, ಯಾವುದೇ ಎರಡು ವ್ಯಕ್ತಿಗಳ ಮಧ್ಯದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ. ಇಲ್ಲಿ ಈ ಅಪಕೃತ್ಯಗಳು ಅಥವಾ ತಪ್ಪುಗಳು, ಇಲ್ಲಿ ನಾವೇನಂತ ಹೇಳ್ತೀವಿ ಅಂತಂದರೆ ತಪ್ಪುಗಳು. ನಾವು ನಮ್ಮ ಕೃತ್ಯಗಳನ್ನು ಮಾಡುವಾಗ ತಪ್ಪುಗಳನ್ನು ಮಾಡ್ತೀವಿ. ಆ ತಪ್ಪುಗಳಲ್ಲಿ ಯಾವ ತಪ್ಪು ಸಮಾಜಕ್ಕೆ ವಿರುದ್ಧವಾಗಿರ್ತದೋ, ಸಮಾಜಕ್ಕೆ ವಿರುದ್ಧ ಅಂತಹ ತಪ್ಪುಗಳನ್ನು ನಾವು ಅಪರಾಧಗಳಂತ ಹೇಳ್ತೀವಿ. ಯಾವ ತಪ್ಪುಗಳು ಬೇರೆ ವ್ಯಕ್ತಿಗೆ ತೊಂದರೆಯಾಗಿದ್ದರೆ ಅವುಗಳಿಗೆ ನಾವು ಅಪಕೃತ್ಯಗಳು ಅಂತ ಹೇಳ್ತೀವಿ. ಈ ಕೃತ್ಯಗಳಲ್ಲಿ ಅಥವಾ ತಪ್ಪುಗಳಲ್ಲಿ ಬೇರೆಯವರಿಗೆ ತೊಂದರೆ ಆಗ್ತದೆ. ಬೇರೆಯವರಿಗೆ ತೊಂದರೆ ಆದಾಗ ಅದು ಸಮಾಜದ ಮೇಲೆ ಯಾವ ಪರಿಣಾಮವನ್ನು ಬೀರ್ತದೆ ಅಂತಕ್ಕಂಥದ್ದನ್ನು ನೋಡಿದರೆ ಅದು ಸಮಾಜಕ್ಕೆ ವಿರುದ್ಧವಾಗಿರೋದನ್ನು ನಾವು ಏನು ಮಾಡ್ತೀವಿ, ಅಪರಾಧ ಅಂತ ಹೇಳ್ತೀವಿ. ಅಥವಾ ಇನ್ನೊಬ್ಬ ವ್ಯಕ್ತಿಗೆ ತೊಂದರೆಯಾಗಿದ್ದಾಗ ನಾವು ಅದನ್ನೇನಂತೀವಿ, ಅಪಕೃತ್ಯ ಅಂತ ಹೇಳ್ತೀವಿ. ಅದಕ್ಕೆ ಒಂದು ಮ್ಯಾಕ್ಸಿಮ್ ಇದೆ, ubi jus ibi remedium ಅಂಥೇಳಿ. ಎಲ್ಲಿ ಹಕ್ಕಿದೆಯೋ ಅಲ್ಲಿ ನಮಗೆ ಪರಿಹಾರ ಇದೆ ಅಂತಕ್ಕಂಥದ್ದು. ಅದು ಅಪಕೃತ್ಯದ ಒಂದು ನಿಯಮ. ಆದರೆ ಇಲ್ಲಿ ಅಪರಾಧ ಅಂತಕ್ಕಂಥದ್ದು ಈ ಕಾನ್ಸೆಪ್ಟೇ ಬೇರೆ. ಮತ್ತು ಹೋಗ್ತಾ ಹೋಗ್ತಾ ನಾವು ಇವುಗಳ ಇನ್ನೂ ವಿಸ್ತೃತವಾದ ಅರ್ಥವನ್ನು ತಗೊಳ್ತೀವಿ. ಇಲ್ಲಿ ಒಂದು ಈ ಕರಾರಿನ ಉಲ್ಲಂಘನೆ ಆದಾಗ ನಮಗಿಲ್ಲೇನಾಗ್ತದೆ ಅಂತಂದರೆ, we get compensation, we get compensation, ಪರಿಹಾರ ಸಿಗುತ್ತೆ ಇಲ್ಲಿ. ಪರಿಹಾರ ಒಂದು ಪರಿಹಾರ, ಅಥವಾ ಇಲ್ಲೇನು ನಾವೇನು ಹೇಳ್ತೀವಿ, ಇಂಜಂಕ್ಷನ್. ಇಂಜಂಕ್ಷನ್ ಅಂದರೆ ತಡೆಯಾಜ್ಞೆ.
ತಡೆಯಾಜ್ಞೆ. ಇದು ಬಿಟ್ಟರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್, ಆ ಕೆಲಸವನ್ನು ಮಾಡಲೇಬೇಕು. ಈ ತೆರನಾದಂತಹ ಪರಿಹಾರಗಳನ್ನು ನಾವು ಕರಾರಿನಲ್ಲಿ ಕಾಣ್ತೀವಿ. ಸಿವಿಲ್ ರಾಂಗ್ಸಲ್ಲಿ ಅಥವಾ ಟಾರ್ಟ್ಸಲ್ಲಿಯೂ ಕೂಡ ನಾವೇನು ಮಾಡ್ತೀವಿ ಅಂದರೆ, here also we will get damages. ಈ ಡ್ಯಾಮೇಜಸ್ಗೆ ನಾವೇನು ಹೇಳ್ತೀವಿ ಅಂತಂದರೆ ಅನ್ಲಿಕ್ವಿಡೇಟೆಡ್ ಡ್ಯಾಮೇಜಸ್ ಅಂತೀವಿ. ಅನ್ಲಿಕ್ವಿಡೇಟೆಡ್. ಇಲ್ಲಿ ಲಿಕ್ವಿಡೇಟೆಡ್, ಇಲ್ಲಿ ಸಿಗಂಥ ಕಾಂಪೆನ್ಸೇಷನ್ ಏನಿರುತ್ತೆ ಇದು ಲಿಕ್ವಿಡೇಟೆಡ್ ಇರುತ್ತೆ. ಇದು ನಿಮಗೆ ಕರಾರಿನಲ್ಲೇ ನಿರ್ಧಾರ ಆಗಿರ್ಬೋದು, ಆದರೆ ಇಲ್ಲಿ ಜುಡಿಷಿಯರಿ ಡಿಸೈಡಿಸ್. ಇದನ್ನೇನು ಮಾಡ್ತದೆ ಅಂದರೆ ಜುಡಿಷಿಯರಿ ನಿರ್ಧಾರ ಮಾಡ್ತದೆ, ನ್ಯಾಯಾಂಗ ನಿರ್ಧಾರ ಮಾಡ್ತದೆ. ಯಾವುದರಲ್ಲಿ? ಅಪಕೃತ್ಯದಲ್ಲಿ ಪರಿಹಾರ. ಅದೇ ನೀವೇನಾದರೂ ಕ್ರೈಮ್ ತಗೊಂಡ್ರೆ ಇದರಲ್ಲಿ ಪರಿಹಾರ ಇಲ್ಲ, ಇದರಲ್ಲಿ ಏನಿದೆ? ಶಿಕ್ಷೆ ಇದೆ. There is a punishment. Punishment. ಈ ಒಂದು ಏನು ವ್ಯತ್ಯಾಸವನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಈಗ ಇದರ ಮುಂದುವರೆದಂತಹ ಒಂದು ನಾವು ಇಲ್ಲಿ ಕ್ರೈಮ್ ಬಗ್ಗೆ, ಅಪರಾಧದ ಬಗ್ಗೆ ನಾವು ಅದರ ಒಂದು ಏನು ಸ್ವರೂಪವನ್ನು ನೋಡೋದಾದರೆ, crime a violation of law that threatens public order, morality and security. ನೋಡಿ, ಇವೆಲ್ಲ ಮೊರಾಲಿಟಿ, ಸೆಕ್ಯೂರಿಟಿ, ಪಬ್ಲಿಕ್ ಆರ್ಡರು ಇವೆಲ್ಲ ಸಮಾಜಕ್ಕೆ ಸಂಬಂಧಪಟ್ಟಂಥದ್ದೇ. ಇವೆಲ್ಲ ಸಮಾಜ, ನಾಗರಿಕ ಸಮಾಜಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅವರಿಗೆ ಇಲ್ಲಿ ಏನು ಭಯ ಇರ್ತದೆ. ಆದರೆ ಟಾರ್ಟಲ್ಲಿ ಏನಾಗುತ್ತೆ, it violates private rights. ಅಂದರೆ ಇಬ್ಬರ ಮಧ್ಯದಲ್ಲಿರ್ತಕ್ಕಂತಹ ಹಕ್ಕುಗಳ ಮಧ್ಯೆ ಸಮಸ್ಯೆ ಬರುತ್ತೆ. That is what is tort. ತಪ್ಪಿನ ಸ್ವರೂಪ. ಇಲ್ಲಿ ಅಪರಾಧ ಅಂದರೆ ಇಲ್ಲಿ ಹಾನಿ ಅಂತ ಹೇಳಬೇಡಿ, ಅಪಕೃತ್ಯ ಅಂತ ಹೇಳ್ಬೇಕು ನಾವು ಇದಕ್ಕೆ. ಅಪಕೃತ್ಯ, ಅಪಕೃತ್ಯ ಇಬ್ಬರು ಖಾಸಗಿ ವ್ಯಕ್ತಿಗಳ ಮಧ್ಯೆ ಬರ್ತದೆ, between two persons, between two persons. ಅಪರಾಧ ಹಂಗಲ್ಲ. ಅಪರಾಧ it is a issue between the state and person, state and person. ವ್ಯಕ್ತಿ ಮತ್ತು ರಾಜ್ಯದ ಮಧ್ಯೆ ಇಲ್ಲಿ ವ್ಯಾಜ್ಯ ಹುಟ್ಟುಕೊಳ್ತದೆ. ಅಪರಾಧ ಸಾರ್ವಜನಿಕ ಕಾನೂನು ಸೌಜನ್ಯ ಮತ್ತು ಭದ್ರತೆಯನ್ನು ಭಂಗಪಡಿಸುವಂತಹ ಕೃತ್ಯ ಇರುತ್ತಲ್ಲ, ಇದಕ್ಕೆ ನಾವೇನು ಹೇಳ್ತೀವಿ? ಅಪರಾಧ ಅಂತ ಹೇಳ್ತೀವಿ. ಉದಾಹರಣೆಗೆ ಕಳವು, ಹಲ್ಲೆ, ಕೊಲೆ ಇವೆಲ್ಲವನ್ನು ನಾವೇನು ಮಾಡ್ತೀವಿ? ಅಪರಾಧ ಅಂತ ಕರಿತೀವಿ. ಆದರೆ ಇಲ್ಲಿ ನೋಡಿ, ಅಜಾಗರೂಕತೆ, ಅಕ್ರಮ ಪ್ರವೇಶ ಇವುಗಳನ್ನು ನಾವೇನು ಮಾಡ್ತೀವಿ? ಅಪಕೃತ್ಯ ಅಂತ ಹೇಳ್ತೀವಿ. ಈ ಒಂದು ವ್ಯತ್ಯಾಸವನ್ನು ನಾವು ಕಂಡ್ಕೋಬೋದು. ಮತ್ತು ಇಲ್ಲಿ ಕಾನೂನಾತ್ಮಕ ಉದ್ದೇಶ ಏನು ಅಂತ ನಾವು ನೋಡೋದಾದರೆ, ಉದ್ದೇಶ, ಕ್ರೈಮಿನ ಉದ್ದೇಶ. ಕ್ರೈಮಲ್ಲಿ ಏನಾಗುತ್ತೆ? Focus is on punishing the offender. ಇಲ್ಲಿ ತಪ್ಪು ಮಾಡಿದವನಿಗೆ ನಾವೇನು ಮಾಡ್ತೀವಿ? ಶಿಕ್ಷೆ ಕೊಡ್ತೀವಿ. ಅವನಿಗೆ ಯಾಕೆ? ಭಯ ಹುಟ್ಟಿಸೋದಕ್ಕೆ. Deter future crimes and protect society. ಸಮಾಜವನ್ನು ರಕ್ಷಿಸುವುದಕ್ಕೋಸ್ಕರ ಯಾರು ತಪ್ಪು ಮಾಡಿರ್ತಾರೋ ಅವರಿಗೆ ಶಿಕ್ಷೆಯನ್ನು ಕೊಡೋದ್ರಿಂದ ಅವನು ಮುಂದೆ ತಪ್ಪು ಮಾಡದೇ ಇರೋ ಹಾಗೆ ಅವನನ್ನು ನಿಯಂತ್ರಿಸ್ಬೋದು ಅಂತಕ್ಕಂಥದ್ದು. ಆದರೆ ಟಾರ್ಟ್ ಹಂಗಲ್ಲ. ಟಾರ್ಟ್ನಲ್ಲಿ ಶಿಕ್ಷೆ ಇರಲ್ಲ. ಅಲ್ಲಿ ಏನಾಗುತ್ತೆ? ಪರಿಹಾರ ಇರುತ್ತೆ. ಅಲ್ಲಿ ಪರಿಹಾರವನ್ನು ಕೊಡಲಾಗುತ್ತದೆ to compensating the victim for harm suffered rather than punishing the wrong doer. ಯಾವನು ತಪ್ಪು ಮಾಡಿರ್ತಾನೋ, ತಪ್ಪು ಮಾಡಿದ ವ್ಯಕ್ತಿಯಿಂದ ಯಾರಿಗೆ ಹಾನಿಯಾಗಿರುತ್ತೋ ಅವರಿಗೆ ಪರಿಹಾರವನ್ನು ಕೊಡಿಸುವಂತಹ ಕೆಲಸ ಏನಾಗುತ್ತೆ? ಅಪಕೃತ್ಯದಲ್ಲಿ ಆಗುತ್ತೆ. ಅದು ಅಪಕೃತ್ಯದಲ್ಲಿ ಆಗುತ್ತೆ, ಅಪಕೃತ್ಯ ಆಗುತ್ತೆ. ಇದು ಉದ್ದೇಶ. ಅಂದರೆ ಅಪರಾಧ ಆದ ಸಂದರ್ಭದಲ್ಲಿ ಶಿಕ್ಷೆ ಕೊಟ್ಟು ಮುಂದೆ ಅಪರಾಧ ಆಗದ ಹಾಗೆ ನೋಡಿಕೊಳ್ಳುವುದು, ಅದು ಏನಾಗುತ್ತೆ ಅಪರಾಧದ ವಿಷಯದಲ್ಲಿ. ಆದರೆ ಅಪಕೃತ್ಯದ ವಿಷಯದಲ್ಲಿ ಹಾನಿಯಾದವನಿಗೆ ಪರಿಹಾರವನ್ನು ಕೊಡುವಂತಹದ್ದನ್ನು ನಾವು ಮಾಡ್ತೇವೆ. Then proceedings and parties involved. ಯಾವ್ಯಾವುದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿರ್ತಾರೆ? ಕ್ರೈಮ್ ಆದರೆ ನೋಡಿ, ಕ್ರೈಮ್ ಆದರೆ ಏನಾಗುತ್ತೆ ಅಂತಂದರೆ ಅಲ್ಲಿ ರಾಜ್ಯ, ಸ್ಟೇಟ್ ಮತ್ತು ಅಕ್ಯೂಸ್ಡ್ ಪರ್ಸನ್, ಅಪರಾಧಿ, ಇವುಗಳ ಮಧ್ಯೆ ವ್ಯಾಜ್ಯ ನಡೆಯುತ್ತೆ. It is defendant, people versus defendant, state versus defendant or people versus defendant, state versus defendant ಅಂತ ಹೇಳ್ಬೋದು ನಾವು ಯಾವುದು ಕ್ರೈಮ್ ವಿಷಯದಲ್ಲಿ. ಆದರೆ ಟಾರ್ಟ್ ವಿಷಯದಲ್ಲಿ ಹಾಗಲ್ಲ. A civil law suit is filed by the injured party, ಅವಾಗ ನಾವು ಪ್ಲೇಂಟಿಫ್ ಅಂತ ಹೇಳ್ತೀವಿ, against the wrong doer who is a defendant. It is plaintiff versus defendant. ಅಪರಾಧ, ರಾಜ್ಯ ಸರ್ಕಾರ ಅಪರಾಧವನ್ನು ನ್ಯಾಯಾಲಯದಲ್ಲಿ ಒಪ್ಪಿಸುತ್ತದೆ. ಪ್ರಕರಣವನ್ನು ರಾಜ್ಯ ವರ್ಸಸ್ ಆರೋಪಿ ಅಂತ ಹೇಳ್ತೀವಿ ನಾವು, ರಾಜ್ಯ ವರ್ಸಸ್ ಆರೋಪಿ ಅಂತ ಹೇಳ್ತೀವಿ. ಆದರೆ ಅಪಕೃತ್ಯದಲ್ಲಿ ಏನಾಗುತ್ತೆ ಅಂತಂದರೆ ಇಬ್ಬರು ವ್ಯಕ್ತಿಗಳ, ದಾವೆದಾರ ಮತ್ತು ಪ್ರತಿವಾದಿಗಳ ಮಧ್ಯೆ ಈ ಪ್ರಕರಣ ನಡೀತಿದೆ ಅಂತಕ್ಕಂಥದ್ದನ್ನು ಇಲ್ಲಿ ನೀವು ನೋಡಬಹುದಾಗಿದೆ. Then ಇಲ್ಲಿ ಪುರಾವೆಯ ಹೊಣೆಗಾರಿಕೆ, ಬರ್ಡನ್ ಆಫ್ ಪ್ರೂಫ್ ಅಂತ ಹೇಳ್ತೀವಿ ನಾವು. ಇಲ್ಲಿ ಏನಾಗುತ್ತೆ ಅಂದರೆ ಕ್ರೈಮಲ್ಲಿ ಭಾಳ ಇಂಪಾರ್ಟೆಂಟ್ ಅಂದರೆ it has to be proved beyond reasonable doubt ಅಂತ ಹೇಳ್ತಾರೆ. ಯಾವುದೇ ಸಂಶಯಕ್ಕೆ, ಸಂದೇಹಕ್ಕಿಂತ ಮೀರಿದ ಪುರಾವೆ ಅಗತ್ಯ, ಸಂದೇಹಕ್ಕಿಂತ ಮೀರಿದ ಪುರಾವೆ ಅಗತ್ಯ. ಎಲ್ಲಿ? ಅಪರಾಧದ ಸಂದರ್ಭದಲ್ಲಿ. ಆದರೆ ಅಪಕೃತ್ಯದ ಸಂದರ್ಭದಲ್ಲಿ ಹಾಗಲ್ಲ.
ಅಪಕೃತ್ಯದ ಸಂದರ್ಭದಲ್ಲಿ ಸಮತೋಲನದ ಆಧಾರದ ಮೇಲೆ, ಅಂದರೆ ಅಲ್ಲಿ ಸ್ಟ್ರಿಕ್ಟ್ ಇಂಟರ್ಪ್ರಿಟೇಷನ್ ಇರಲ್ಲ. ಇಲ್ಲಿ ಕ್ರೈಮ್ ವಿಷಯದಲ್ಲಿ beyond a reasonable doubt, a very high standard. ಇದಕ್ಕೆ ಮೆಕ್ನಾಟನ್ ರೂಲು ಅಂತ ಹೇಳ್ತಾರೆ. It is also called McNaughton rule. McNaughton rule ಅಂತ ಹೇಳ್ತಾರೆ. ಕ್ರಿಮಿನಲ್ ಪ್ರೊಸೀಡಿಂಗ್ಸಲ್ಲಿ this McNaughton rule is followed, whereas in civil proceedings it is not followed. ಮೆಕ್ನಾಟನ್ ನಿಯಮವನ್ನು ನಾವು ಅಪರಾಧಿಕ ವಿಷಯಗಳಲ್ಲಿ ನಾವು ಪಾಲಿಸ್ತೇವೆ, ಆದರೆ ಮೆಕ್ನಾಟನ್ ರೂಲನ್ನು ನಾವು ದಿವಾನಿ ಅಥವಾ ಈ ಅಪಕೃತ್ಯದ ವಿಷಯದಲ್ಲಿ ಪಾಲಿಸುವುದಿಲ್ಲ. Then what is McNaughton rule? Let 100 culprits be freed, but one innocent should not get punished ಅಂತ ಅದರ ಅರ್ಥ. ಅಂದರೆ ಯಾವುದೇ ಒಬ್ಬ ನಿರಪರಾಧಿಯನ್ನು ನಾವು ಶಿಕ್ಷೆಗೆ ಒಳಪಡಿಸುವುದು ತಪ್ಪು, ಅದು ಆಗಬಾರ್ದು. ಆದರೆ 100 ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತಕ್ಕಂಥದ್ದು ಮಕ್ನಾಟನ್ ರೂಲ್ನ ಉದ್ದೇಶ. ಒಂದು ವೇಳೆ ಉದಾಹರಣೆಗೆ ನಾವು ಹೇಳೋದಾದರೆ, ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾವು ಕೊಲೆ ಆರೋಪದಲ್ಲಿ ಬಂಧಿಸಿ ಅವನಿಗೆ ಮರಣದಂಡನೆ ಶಿಕ್ಷೆ ಕೊಟ್ಟಿವಿ ಅಂತ ಇಟ್ಕೊಳ್ಳೋಣ. ಒಂದು ವೇಳೆ ಅವನು ಸತ್ಯ ಮರಣದಂಡನೆ ಹೊಂದಿದ ನಂತರ ಏನಾದರೂ ಪುರಾವೆ ಸಿಕ್ಕು ಕೊಲೆ ಮಾಡಿದ ವ್ಯಕ್ತಿ ಬೇರೆಯೊಬ್ಬ ಅಂತ ಗೊತ್ತಾದಾಗ ಅಲ್ಲಿ miscarriage of judgment, we cannot revert it back ಅಂತಕ್ಕಂಥದ್ದನ್ನು ನೆನಪಿಸ್ಕೋಬೇಕು. ಆದ್ದರಿಂದ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ನಲ್ಲಿ ನಾವೇನು ಮಾಡ್ತೀವಿ ಅಂದರೆ, we want 100%, more than 100% proof, then only we will convict him, otherwise we will not convict him ಅಂತಕ್ಕಂಥದ್ದು ನೆನ್ಪಿಟ್ಕೋಬೇಕು. ಆಮೇಲೆ ಇಲ್ಲಿ ನ್ಯಾಯಾಧೀಶರು ಏನು ಮಾಡ್ತಾರೆ ಅಂದರೆ, always he looks at the accused as innocent. They will start the investigation in such a fashion that the presumption of law and presumption of the judge is that the accused is innocent. It is upon the prosecution to prove it. ನೋಡಿ, ರಾಜ್ಯ ಅಥವಾ ಸರ್ಕಾರದ ಮೇಲೆ ಆ ಜವಾಬ್ದಾರಿ ಇರ್ತದೆ. ಅವನು ತಪ್ಪು ಮಾಡಿದಾನೆ, ಅಪರಾಧ ಮಾಡಿದಾನೆ ಅಂತ ಸಾಬೀತು ಮಾಡುವುದು ಯಾವಾಗಲೂ ಏನಾಗಿರುತ್ತೆ, ಅದು ಸರ್ಕಾರದ ಹೊಣೆಗಾರಿಕೆಯಾಗಿರುತ್ತೆ ಹೊರತು ಆ ಅಕ್ಯೂಸ್ಡ್ ಇದಾನಲ್ಲ ಅಪರಾಧಿ, ನಾನು ನಿರಪರಾಧಿ ಅಂತ ಹೇಳಿ ಅವನು ಸಾಧಿಸುವ ಅವಶ್ಯಕತೆ ಇಲ್ಲ. ಆದರೆ ಅಪಕೃತ್ಯದಲ್ಲಿ ಹಾಗಲ್ಲ, ಅದು it is going this side and this side depending upon the documents produced. It may be this side or this side. ಇಬ್ಬರೂ ಪ್ರೂವ್ ಮಾಡಬೇಕಾಗತ್ತೆ. ತಮ್ಮ ಡಿಫೆಂಡೆಂಟು ನಾನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡಬೇಕಾಗತ್ತೆ, ಅಥವಾ ಪ್ಲೇಂಟಿಫು ಅವನು ತಪ್ಪು ಮಾಡಿದಾನೆ ಅನ್ನೋದನ್ನು ಸಾಬೀತುಪಡಿಸಬೇಕಾಗತ್ತೆ. But in crime that is not the case. It's only on the side of the prosecution. ಕೇವಲ ಸರ್ಕಾರದ ಅಥವಾ ಏನು ಪ್ರಾಸಿಕ್ಯೂಷನ್ನ ಜವಾಬ್ದಾರಿ ಆಗಿರುತ್ತೆ. ಅವನು ತಪ್ಪಿತಸ್ಥ ಅನ್ನೋದನ್ನು ಸಾಬೀತುಪಡಿಸುವುದು ಪ್ರಾಸಿಕ್ಯೂಷನ್ನ ಜವಾಬ್ದಾರಿ ಆಗಿರುತ್ತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು. Then ಇದರಲ್ಲಿ ಏನೇನು ಪರಿಹಾರಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಆಗುಹೋಗುಗಳು, ಪರಿಹಾರಗಳು ಮತ್ತು ಪರಿಣಾಮಗಳು ಏನು, ರೆಮಿಡೀಸ್, ಪರಿಹಾರಗಳು ಮತ್ತು ಪರಿಣಾಮಗಳು ಏನು ಅನ್ನೋದನ್ನು ನೋಡಿದರೆ, ನಾವು ಅಪರಾಧದಲ್ಲಿ ಶಿಕ್ಷೆ ಇರುತ್ತೆ. ಅಪರಾಧದಲ್ಲಿ ಏನಿರುತ್ತೆ? ಶಿಕ್ಷೆ. ಆದರೆ ಟಾರ್ಟಲ್ಲಿ ಶಿಕ್ಷೆ ಇರಲ್ಲ, ರೆಮಿಡಿ ಇರುತ್ತೆ. ರೆಮಿಡಿ ಏನು? ಅಲ್ಲಿ ಡ್ಯಾಮೇಜಸ್ ಅಂತ ಹೇಳ್ತೀವಿ, ಅಂದರೆ ಕಾಂಪೆನ್ಸೇಷನ್, ಪರಿಹಾರ. ನೋಡಿ, ಸಾಮಾನ್ಯವಾಗಿ ಅಪಕೃತ್ಯದಲ್ಲಿ ಏನಿರುತ್ತೆ? ಪರಿಹಾರ ಇರುತ್ತೆ, ಅದಕ್ಕೆ ಡ್ಯಾಮೇಜಸ್ ಅಂತ ಹೇಳ್ತೀವಿ. ಕೆಲವೊಮ್ಮೆ ನಿಷೇಧಾಜ್ಞೆ ಇರುತ್ತೆ, ಇಂಜಂಕ್ಷನ್, ತಡೆಯಾಜ್ಞೆ. ತಡೆಯಾಜ್ಞೆ, ನಿಷೇಧಾಜ್ಞೆ ಅನ್ನೋದಕ್ಕಿಂತ ತಡೆಯಾಜ್ಞೆ ಅಂತ ಇರುತ್ತೆ. ಯಾವುದರಲ್ಲಿ? ಅಪಕೃತ್ಯದಲ್ಲಿ. ಆದರೆ ಅಪರಾಧದಲ್ಲಿ ಶಿಕ್ಷೆ ಇರುತ್ತೆ, ಜೈಲು, ದಂಡ, ಅಥವಾ ಕೆಲವು ದೇಶಗಳಲ್ಲಿ ಮರಣದಂಡನೆ ಇರ್ಬೋದು. ಭಾರತದಲ್ಲಿ ಮರಣದಂಡನೆ ಇದೆ. ಶಿಕ್ಷೆ ಎಂಥದ್ದು? ಮರಣದಂಡನೆ ಕೊಡ್ಬೋದು, ಜೈಲು ವಾಸ ಕೊಡ್ಬೋದು ಮತ್ತು ನಿಮ್ಗೆ ಹಣಕಾಸಿನ ದಂಡವನ್ನು ಇಲ್ಲಿ ಹಾಕ್ಬೋದು. ಅದು ಕ್ರೈಮಲ್ಲಿರ್ತಕ್ಕಂಥ, ಕ್ರೈಮು ಮತ್ತು ಟಾರ್ಟಲ್ಲಿ ಶಿಕ್ಷೆಗೆ ಸಂಬಂಧಪಟ್ಟಂತಹ ವ್ಯತ್ಯಾಸಗಳನ್ನು ನಾವಿಲ್ಲಿ ಕಾಣ್ಬೋದು. Then ಈ ಓವರ್ಲ್ಯಾಪ್ ಅಂತಕ್ಕಂಥದ್ದು ಒಂದು ಸಮಸ್ಯೆ ಇದೆ. ಇಲ್ಲೇನಾಗುತ್ತೆ ಅಂದರೆ, ಕ್ರೈಮ್ಸು ಮತ್ತು ಟಾರ್ಟ್ಸು ಓವರ್ಲ್ಯಾಪ್ ಆಗ್ತವೆ, ಒಂದರ ಮೇಲೊಂದು ಓವರ್ಲ್ಯಾಪ್ ಆಗ್ತವೆ ಅಂತಕ್ಕಂಥ, ಒಟ್ಟಿಗೆ ಇರುವುದನ್ನು ನಾವು ನೋಡ್ಬೋದು. ಎಲ್ಲಿ? ಅಪಕೃತ್ಯದಲ್ಲಿ. ಅಪಕೃತ್ಯ ಮತ್ತು ಟಾರ್ಟ್ಗಳು ಒಟ್ಟಿಗೆ ಇರುವುದನ್ನು ನೋಡ್ಬೋದು ನಾವು. ಯಾಕೆ ಹಿಂಗಾಗ್ತದೆ ಅಂತಂದರೆ, it depends on the need of the society. ಸಮಾಜದ ಅವಶ್ಯಕತೆಗೆ ತಕ್ಕಂತೆ ಕೆಲವು ಟಾರ್ಟ್ಗಳು ಕ್ರೈಮ್ ಆಗಿರ್ಬೋದು, ಕೆಲವು ಟಾರ್ಟ್ಗಳು ಟಾರ್ಟ್ ಆಗಿಯೇ ಉಳಿದಿರ್ಬೋದು. ಉದಾಹರಣೆಗೆ, ಮೊದಲು ಭಾರತ ದೇಶದಲ್ಲಿ ಅಡಲ್ಟ್ರಿ ಒಂದು ಅಪರಾಧ ಆಗಿತ್ತು. ನಾವು ಅಡಲ್ಟ್ರಿ ಅಪರಾಧ ಆಗಿಲ್ಲ, ಅದು ಜೋಸೆಫ್ ಶೈನ್ ಪ್ರಕರಣದ ನಂತರ ಅದು ಅಪರಾಧವಾಗಿ ಉಳಿದಿಲ್ಲ. ಅದು ಭಾರತದಲ್ಲಿರ್ತಕ್ಕಂಥದ್ದು. ಹಿಂದೆ ವೆಸ್ಟರ್ನ್ ಕಂಟ್ರೀಸಲ್ಲಿ ತಗೊಂಡ್ರೆ ಅಪರಾಧ ಯಾವತ್ತಿಗೂ ಅದು ಅಲ್ಲಿ, ಸಾರಿ, ವ್ಯಭಿಚಾರ ಯಾವತ್ತಿಗೂ ವೆಸ್ಟರ್ನ್ ಕಂಟ್ರೀಸಲ್ಲಿ ಅದು ಅಪರಾಧ ಆಗಿರಲಿಲ್ಲ. ಅದೊಂದು ಸಿವಿಲ್ ಕಾನ್ಸಿಕ್ವೆನ್ಸೇ ಹೊರತು ಕ್ರಿಮಿನಲ್ ಕಾನ್ಸಿಕ್ವೆನ್ಸ್ ಅಲ್ಲ ಅಂತಕ್ಕಂದ್ರೆ ಸಮಾಜದ ಅವಶ್ಯಕತೆಗೆ ತಕ್ಕಂತೆ. ಅದರಂತೆ ಇಂಡಿಯನ್ ಪಿನಲ್ ಕೋಡ್ 3 77 ಅಂದರೆ ಹೋಮೋಸೆಕ್ಸುಯಾಲಿಟಿ. ಹೋಮೋಸೆಕ್ಸುಯಾಲಿಟಿಯೂ ಕೂಡ ಒಂದು ಕಾಲದಲ್ಲಿ ಅದು ಅಪರಾಧವಾಗಿತ್ತು. ಇವತ್ತದು ನವತೇಜ್ ಸಿಂಗ್ ಜೋಹರ್ ಪ್ರಕರಣದ ನಂತರದ ಸಮಯದಲ್ಲಿ ಆ ಹೋಮೋಸೆಕ್ಸುಯಾಲಿಟಿ ಅಂತಕ್ಕಂಥದ್ದು ಅಥವಾ ಅನ್ಯಾಚುರಲ್ ಸೆಕ್ಸ್ ಅಂತಕ್ಕಂಥದ್ದು ಅದು ಅಪರಾಧವಾಗಿಲ್ಲ. ಅಂದರೆ ಸಮಾಜ ಬದಲಾವಣೆ ಆದಂತೆ ಈ ಟಾರ್ಟ್ಗಳು ಕ್ರೈಮ್ ಜಾಗದಲ್ಲಿ ಅಥವಾ ಕ್ರೈಮ್ಗಳು ಟಾರ್ಟ್ ಜಾಗದಲ್ಲಿ ಸೇರಿಕೊಳ್ಳುವಂತಹ ಸಾಧ್ಯತೆ ಇರ್ತದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ತಿಳ್ಕೊಳ್ಬೇಕು. ಈಗ ನಾವು ಭಾರತ ದೇಶದಲ್ಲಿ ನೋಡೋದಾದರೆ ಈ ಅಸಾಲ್ಟು ಟಾರ್ಟು ಹೌದು, ಡಿಫೆಮೇಷನ್ ಟಾರ್ಟು ಹೌದು, ನೆಗ್ಲಿಜೆನ್ಸ್ ಟಾರ್ಟು ಹೌದು. ಇವು ನಮ್ಮ ಇಂಡಿಯನ್ ಪಿನಲ್ ಕೋಡಲ್ಲಿಯೂ ಸೇರಿಕೊಂಡಿರೋದ್ರಿಂದ ಇವು ಅಪರಾಧಗಳು ಹೌದು, ಅಪಕೃತ್ಯಗಳು ಹೌದು, ಅಪರಾಧಗಳು ಹೌದು ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಅಂದರೆ ಹಲ್ಲೆ, ಅಪಕೀರ್ತಿ ಮತ್ತು ಅಜಾಗರೂಕತೆ, ನಿರ್ಲಕ್ಷ್ಯ. ಅಪಕೀರ್ತಿ ಅನ್ನೋದಕ್ಕೆ ನಾವೇನು ಹೇಳ್ತೀವಿ? ಡಿಫೆಮೇಷನ್, ಮಾನಹಾನಿನೂ ಅಂತೀವಿ ಇದಕ್ಕೆ. ಮಾನಹಾನಿ, ಮಾನಹಾನಿ. ಅಜಾಗೃತಿಗೆ ನಾವು ನಿರ್ಲಕ್ಷ್ಯನೂ ಅಂತೀವಿ, ನಿರ್ಲಕ್ಷ್ಯ. ಇವೆಲ್ಲವುಗಳು ಎರಡರಲ್ಲಿ ಇದ್ದಾವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಈಗ ಮಾನಹಾನಿಗೆ ನಾವು ಎರಡೂ ಕೇಸ್ ಹಾಕ್ತೀವಿ. ಮಾನಹಾನಿಗೆ ಏನು ಮಾಡ್ತೀವಿ ನಾವು? ಎರಡು ಥರದ ಕೇಸನ್ನು ಹಾಕ್ತೀವಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಈಗ ಒಂದು ಇವುಗಳನ್ನು ಒಂದು ಟೇಬಲ್ ಥರ ನೋಡೋದಾದ್ರೆ ನಾವೇನು ನೋಡ್ಬೋದು ಅಂತಂದರೆ, ಈಗ ರಾಬ್ರಿ, ಮರ್ಡರ್ ಇವೆಲ್ಲ ಕ್ರೈಮಲ್ಲಿ ಬರ್ತವೆ. ಡಿಫೆಮೇಷನು, ನೆಗ್ಲಿಜೆನ್ಸು, ಟ್ರೆಸ್ಪಾಸ್ ಇವೆಲ್ಲ ಟಾರ್ಟಲ್ಲಿ ಬರ್ತವೆ. ಈ ಪರ್ಪಸ್ ಇಲ್ಲಿ ಪನಿಷ್ಮೆಂಟು, ಇಲ್ಲೇನು ಮಾಡ್ತೀವಿ ನಾವು? ಶಿಕ್ಷೆ ಕೊಡ್ತೀವಿ, ಇಲ್ಲಿ ಪರಿಹಾರವನ್ನು ಕೊಡ್ತೀವಿ. ಇದು ನಾವೇನು ಮಾಡ್ತೀವಿ ಅಂದರೆ ಇಲ್ಲಿ ಹೆದರಿಸೋದಕ್ಕೆ, ಅಂದರೆ ಮುಂದೆ ಹೀಗೆ ಆಗಬಾರ್ದು ಅನ್ನೋದು ನೋಡೋದಕ್ಕೆ ಇಲ್ಲೇನು ಮಾಡ್ತೀವಿ, ಇವನಿಗೆ ಆದಂಥ ಹಾನಿಯನ್ನು ತುಂಬಿಕೊಡೋದಕ್ಕೆ ನೋಡ್ಕೊತೀವಿ. ಓಕೆ, here ಇಲ್ಲಿ ಯಾರು ಫೈಲ್ ಮಾಡ್ತಾರೆ ಅಂದರೆ ಕ್ರೈಮಲ್ಲಿ ರಾಜ್ಯ ಪಾರ್ಟಿ ಆಗ್ತದೆ, ಇಲ್ಲಿ ಯಾರೋ ಅವ್ರು ಹಾನಿಗೊಳಗಾಗಿರ್ತಾರೆ ಅವರು ಪಾರ್ಟಿ ಆಗ್ತಾರೆ. ಆಮೇಲೆ ಇಲ್ಲಿ McNaughton rule, beyond reasonable doubt ಇಲ್ಲಿ ಪ್ರೂವ್ ಆಗಬೇಕಾಗತ್ತೆ. ಇಲ್ಲಿ ಪ್ರಾಬಬಿಲಿಟಿ, ಯಾರು ಆರ್ಗ್ಯುಮೆಂಟ್ ನಡೆದಾಗ ಅವುಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಶಿಕ್ಷೆ ಆಗ್ತದೆ, ದಂಡ ಆಗ್ತದೆ ಅಂತಕ್ಕಂಥದ್ದು, ಇಲ್ಲಿ ಡ್ಯಾಮೇಜಸ್ ಕೊಡ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ನೋಡಿ, ಕಳವು, ಕೊಲೆ, ಮೋಸ ಅಪರಾಧದಲ್ಲಿ ಶಿಕ್ಷೆ ಮತ್ತು ತಡೆ, ಸರ್ಕಾರ ಮತ್ತು ರಾಜ್ಯ, ಸಂದೇಹಕ್ಕಿಂತ ಮೀರಿದ ಪುರಾವೆ, ಜೈಲು, ದಂಡ, ಸಮಾಜ ಸೇವೆ ಇವೆಲ್ಲ ಇದರಲ್ಲಿ ಬರ್ತವೆ ಈ ಯಾವುದು ಅಪರಾಧದಲ್ಲಿ. ಆದರೆ ಇದರಲ್ಲಿ ಯಾವುದು ನಾವು ಅಪಕೀರ್ತಿನಲ್ಲಿ, ಅಪಕೃತ್ಯದಲ್ಲಿ ಈ ಅಜಾಗರೂಕತೆ, ಅಕ್ರಮ ಪ್ರವೇಶ, ಮಾನಹಾನಿ ಇಲ್ಲಿ ಪರಿಹಾರ ಕೊಡ್ತೀವಿ. ಹಾನಿಗೊಳಗಾದ ವ್ಯಕ್ತಿ ಕೋರ್ಟ್ಗೆ ಹೋಗ್ತಾನೆ, ಸಾಧ್ಯತೆಗಳ ಸಮತೋಲನ ಇರುತ್ತೆ, ಇಲ್ಲಿ ಪರಿಹಾರ ಇರುತ್ತೆ ಅಥವಾ ಇಂಜಂಕ್ಷನ್ ಇರುತ್ತೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ. ಈ ಎಲ್ಲ ಈ ಒಂದು ವ್ಯವಸ್ಥೆಯಿಂದ ನಾನು ನಿಮಗೆ ಇಲ್ಲಿ ಏನು ಹೇಳ್ಕೊಟ್ಟಿದ್ದೀನಿ ಅಂತಂದರೆ, ಅಪಕೃತ್ಯ ಮತ್ತು ಏನು ಅಪರಾಧದ ಮಧ್ಯೆ ಇರತಕ್ಕಂತಹ ವ್ಯತ್ಯಾಸವನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ಮಾಡಿದ್ದೀನಿ. ಇದರ ಉಪಸಂಹಾರವನ್ನು ನಾವು ಮಾಡೋದಾದರೆ, ಅಪಕೃತ್ಯ ಅಂತಕ್ಕಂಥದ್ದು ತಪ್ಪು, ಅಪರಾಧ ಅಂತಕ್ಕಂಥದ್ದು ತಪ್ಪು. ಅಪಕೃತ್ಯದ ವಿಷಯದಲ್ಲಿ ಅದು ಇನ್ನೊಬ್ಬ ವ್ಯಕ್ತಿಗೆ ಹಾನಿಯನ್ನುಂಟು ಮಾಡಿರ್ತದೆ, ಅವನಿಗೆ ಅಪಕೃತ್ಯ ಮಾಡಿದವನು ಪರಿಹಾರ ಕೊಡಬೇಕಾಗ್ತದೆ. ಅಪರಾಧದ ವಿಷಯದಲ್ಲಿ ನೀವು ಇನ್ನೊಬ್ಬ ವ್ಯಕ್ತಿಗೆ ಹಾನಿ ಮಾಡಿದರೂ ಕೂಡ ಅದು ಸಮಾಜದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡುವಂತಹದ್ದಿದ್ದರೆ ಅದಕ್ಕೆ ನಾವೇನು ಹೇಳ್ತೀವಿ? ಅಪರಾಧ ಅಂತ ಹೇಳ್ತೀವಿ. ಆದ್ದರಿಂದ ಇಲ್ಲಿ ಇನ್ನೊಬ್ಬನಿಗೆ ಹಾನಿಯಾಗಿದೆಯೋ ಇಲ್ಲವೋ ಅನ್ನೋದಕ್ಕಿಂತ ಸಮಾಜಕ್ಕೆ ಅದು ತೊಂದರೆಯಾಗಿದೆ ಅಂತಕ್ಕಂಥದ್ದು ಮುಖ್ಯ ಆಗಿರೋದ್ರಿಂದ ಅಂತಹ ವ್ಯಕ್ತಿಯನ್ನು ನಾವೇನು ಮಾಡ್ತೀವಿ? ಶಿಕ್ಷೆಗೆ ಗುರಿಪಡಿಸ್ತೀವಿ ಅಥವಾ ಸಮಾಜದಿಂದ ಹೊರಗಿಡೋಕೆ ನೋಡ್ತೀವಿ. ಸಮಾಜದಿಂದ ಹೊರಗಿಡೋದು ಅಂತಂದ್ರೆ ಅವನು ಜೈಲಿಗೆ ಕಳಿಸೋದು ಅಥವಾ ಅವನನ್ನು ಮರಣದಂಡನೆಗೆ ಗುರಿಪಡಿಸೋದು, ಅದು ಸಮಾಜದಿಂದ ದೂರಿಡುವಂತಹ ಪ್ರಕ್ರಿಯೆ. ಈ ವ್ಯತ್ಯಾಸವನ್ನು ನಾವು ತಿಳ್ಕೋಬೇಕು. ಮತ್ತು ಅಪರಾಧವನ್ನು ಮಾಡಿದಂತಹ ವ್ಯಕ್ತಿ ಶಿಕ್ಷೆಗೆ ಗುರಿಗೆ ಒಳಗಾಗ್ತಾನೆ, ಅಪಕೃತ್ಯವನ್ನು ಮಾಡಿದಂತಹ ವ್ಯಕ್ತಿ ಹಾನಿಯನ್ನು ಭರಿಸುವ ಜವಾಬ್ದಾರಿಯನ್ನು ಹೊರಬೇಕಾಗುತ್ತೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಮುಖ್ಯವಾಗಿ ನೋಡ್ತಾ, ಅಪರಾಧದ ವಿಷಯದಲ್ಲಿ ಸರ್ಕಾರ ಕ್ರಮ ಜರುಗಿಸುತ್ತೆ, ಅಪಕೃತ್ಯದ ವಿಷಯದಲ್ಲಿ ಯಾರು ಹಾನಿಗೆ ಒಳಗಾಗಿರ್ತಾರೋ ಅವರು ಕ್ರಮ ಜರುಗಿಸ್ತಾರೆ. ಅಂದರೆ ಕೋರ್ಟಿಗೆ ಹೋಗುವಂಥವ್ರು, ಅಪರಾಧದ ವಿಷಯದಲ್ಲಿ ನಿಮ್ಮನ್ನು ಕೋರ್ಟಿನ ಮುಂದೆ ತರುವಂಥವರು ಸರ್ಕಾರ, ಅಪಕೃತ್ಯದ ವಿಷಯದಲ್ಲಿ ನಿಮ್ಮನ್ನು ಕೋರ್ಟಿನ ನ್ಯಾಯಾಲಯದ ಮುಂದೆ ತರುವಂಥವರು ಯಾರು ಹಾನಿಗೊಳಗಾಗಿರ್ತಾರೋ ಅಂಥವರು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. This is part 1 of the introduction to ಏನು ಕ್ರಿಮಿನಲ್ ಲಾ ಅಂತ ಹೇಳಿ ಹೇಳ್ಬೋದು ನಾವು. With this I will close this video at this point.